ಓಹೋ, ಈ ಸ್ಥಳವು ಎಷ್ಟೊಂದು ಸುಂದರವಾಗಿರುವುದಲ್ಲ. ಇರಲಿ, ಇದೇ ಕಾಣುತ್ತಿರುವ ಗಂಗಾ ತೀರದಲ್ಲಿ ಸ್ನಾನವನ್ನು ಮಾಡಿಕೊಂಡು ಆಮೇಲೆ ಮುಂದೆ ಸಾಗಿದ್ರಾಯಿತು. ಓಹೋ, ಇಂದ ಬೆಳಗಿನ ಜಾವದಲ್ಲಿ ಸುಮಚೋದಳೆ ಕಂಡು ಬರುತ್ತಿದೆಯಲ್ಲ. ಓಹೋ, ಹೀಗೋ ಸಮಾಚಾರ. ಎತ್ತ ಕಡೆಯಿಂದ ಕಾಶ್ಮೀರ ದೇಶದ ರೇಣುಕ ರಾಜನು ತನ್ನ ಮುದ್ದಾದ ಮಗಳನ್ನು ಕರೆದುಕೊಂಡು ನನ್ನ ಆಶ್ರಮ ಕಡೆ ಬರುವಂತೆ ಕಾಣುವುದು. ಬರಲಿ, ಬಂದ ಮೇಲೆ ವಿಚಾರಿಸಿದರಾಯಿತು. ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್.
ಅಪ್ಪ, ಇವರೇ ನೋಡಿ ತಂದರೆ.
ಏನಮ್ಮ ಇವ್ರೇನಮ್ಮ?
ಹೌದಪ್ಪ.
ಆಗಲಮ್ಮ, ನಾನೇ ವಿಚಾರ ಮಾಡ್ತೇನಮ್ಮ.
ಹಾಗೆ ತಂದರೆ.
ಆಗಲಮ್ಮ. ಆ ಜಗದೀಶ್ವರ ಪರಮೇಶ್ವರ
ಹಾ.
ಕಲಬುರಗಿ ಶಿವಶರಣ ಬಸವೇಶ್ವರ, ಜಗದೀಶ್ವರ ಪರಮೇಶ್ವರ, ಜಗದೀಶ್ವರ ಪರಮೇಶ್ವರ, ಕಲಬುರಗಿ ಶಿವ ಶರಣ ಬಸವೇಶ್ವರ, ಕಲಬುರಗಿ ಶಿವ ಶರಣ ಬಸವೇಶ್ವರ.
ಜಗದೇಶ್ವರ ಪರಮೇಶ್ವರ, ಜಗದೇಶ್ವರ ಪರಮೇಶ್ವರ, ಕಲಬುರಗಿ ಶಿವ ಶರಣ ಬಸವೇಶ್ವರ, ಕಲಬುರಗಿ ಶಿವ ಶರಣ ಬಸವೇಶ್ವರ.
ಏ ಜಗದೀಶ್ವರ ಪರಮೇಶ್ವರ, ಜಗದೀಶ್ವರ ಪರಮೇಶ್ವರ, ಕಲಬುರಗಿ ಶಿವ ಶರಣ ಬಸವೇಶ್ವರ, ಕಲಬುರಗಿ ಶಿವ ಶರಣ ಬಸವೇಶ್ವರ.
ಜಗದೇಶ್ವರ ಪರಮೇಶ್ವರ, ಜಗದೇಶ್ವರ ಪರಮೇಶ್ವರ, ಕಲಬುರಗಿ ಶಿವ ಶರಣ ಬಸವೇಶ್ವರ, ಕಲಬುರಗಿ ಶಿವ ಶರಣ ಬಸವೇಶ್ವರ.
ಗುಡ್ಡ ಗುಡ್ಡದಲ್ಲಿ ನಿನ್ನಯ ವಾಸ, ಬಂದ ಭಕ್ತರಿಗೆ ಆಗಮ ಪ್ರಕಾಶ. ಗುಡ್ಡ ಗುಡ್ಡದಲ್ಲಿ ನಿನ್ನಯ ವಾಸ, ಬಂದ ಭಕ್ತರಿಗೆ
ಆಗದ ಕೈವಾಸ.
ನಿನ್ನಯ ನಾಮವು ರಾಗ ಜಪಿಸುವೆನು, ನಿನ್ನಯ ನಾಮವು ನಾ ಜಪಿಸುವೆನು, ಕರುಣಿಸಿ ಕಾಪಾಡೋ ಜಗದೀಶ್ವರ ಪರಮೇಶ್ವರ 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 ಜಗದೀಶ್ವರ, ಕಲಬುರಗಿ ಶಿವಶರಣ ಬಸವೇಶ್ವರ, ಕಲಬುರಗಿ ಶಿವಶರಣ ಬಸವೇಶ್ವರ.
ಪರಮೇಶ್ವರ ಜಗದೇಶ್ವರ ಪರಮೇಶ್ವರ, ಕಲಬುರಗಿ ಶಿವಶರಣ ಬಸವೇಶ್ವರ, ಕಲಬುರಗಿ ಶಿವಶರಣ ಬಸವೇಶ್ವರ. ಜಗದೇಶ್ವರ ಪರಮೇಶ್ವರ, ಕಲಬುರಗಿ ಶಿವಶರಣ ಬಸವೇಶ್ವರ, ಕಲಬುರಗಿ ಶಿವಶರಣ ಬಸವೇಶ್ವರ.
ನಮ ನಮ ಗುರುಗಳೇ, ನಿಮ್ಮ ಪಾದಕ್ಕೆ ವಂದನೆಗಳು.
ನಿಮಗೆ ಜಯವಲ್ಲಿ ರೇಣುಕರಾಜರೇ, ಮೇಲೆ ಕೇಳುವಂತವರಾಗಿ. ಏನು ರೇಣುಕರಾಜರೇ, ನಿನ್ನ ಮುದ್ದಿನ ಮಗಳನ್ನು ಕರೆದುಕೊಂಡು ನನ್ನ ಆಶ್ರಮಕ್ಕೆ ಬರಲು ಕಾರಣವಾದರೂ ಏನು?
ಏನು ಗುರುಗಳೇ, ನನ್ನ ಮಗಳು ಶಿವಲಿಂಗದ ಪೂಜೆಗೆ ಹೂವ ಪತ್ರಿ ಶೀತಲ ನೀರು ತರುವ ಸಮಯದಲ್ಲಿ
ಬರುವ ಸಮಯದಲ್ಲಿ
ಈ ಭೀಮ ಪ್ರಥಮದ ತಂಡಿ ಮೇಲೆ ಈ ಗುಡುಗಡ ಪ್ರದೇಶದಲ್ಲಿ ನಿಮ್ಮ ದರ್ಶನ ಐತಂತೆ ಗುರುಗಳೇ, ನಿಮ್ಮ ದರ್ಶನ ಐತೆ.
ಓಹೋ, ಆಗಲಿ, ಬಹಳ ಒಳ್ಳೆಯದಾಯಿತು.
ಆದರೆ ನನ್ನ ಮುದ್ದು ಮಗಳು ರೇಣುಕ ತಮ್ಮ ಕೂಡ
ನನ್ನ ಕೂಡ
ನಿಮ್ಮ ಕೂಡ ಲಗ್ನವಾಗಿದ್ದರೆ ತಾಯಿ ಇಚ್ಛೆ ಮಾಡಿದ್ರು ಗುರುಗಳೇ, ಇಚ್ಛೆ ಮಾಡಿದ್ದಾರೆ.
ಹ? ಛೀ! ಏನು, ನಿನ್ನ ಮಗಳ ಮದುವೆ ಎನ್ನ ಕೂಡ? ಹ? ಸಾಧ್ಯವಿಲ್ಲ ರೇಣುಕರಾಜ, ಸಾಧ್ಯವಿಲ್ಲ.
ಏನು ಗುರುಗಳೇ?
ಅದು ಏಕೆ ಎಂದರೆ ನಾನು ಸನ್ಯಾಸಿ ಆಶ್ರಮದವನು. ಇದು ಅಲ್ಲದೆ ಅಡವಿ ಅರಣ್ಯದಲ್ಲಿ ಹಣ್ಣಂಪಲ ತಿಂದು ಕಾಲಹರಣ ಮಾಡುವವನು. ನನ್ನಂತ ಸನ್ಯಾಸನನ್ನು ಕಟ್ಟಿಕೊಂಡು ಅವಳೇ ಸುಖ ಪಡುತ್ತಿರುವಳು. ಏನು ರೇಣುಕರಾಜ?
ಏನು ಗುರುಗಳೇ?
ಇದೇ ಕಾಣುತ್ತಿರುವ ಹೋರಾಟ ಪಟ್ಟಣದಲ್ಲಿ ಒಳ್ಳೆಯವರನ್ನು ನೋಡಿ ಮದುವೆ ಮಾಡಿಕೊಡು, ಸುಖದಿಂದ ಬಾಳಲಿ. ನನ್ನಂತ ಸಾಧು ಸನ್ಯಾಸನನ್ನು ಕಟ್ಟಿಕೊಂಡು ಅವಳೇ ಸುಖ ಪಡುತ್ತಿರುವಳು ರೇಣುಕರಾಜ, ಅವಳೇ ಸುಖ ಪಡುತ್ತಿರುವಳು.
ಏನು ಗುರುಗಳೇ, ನನಗೆ ಒಬ್ಬಳೇ ಒಬ್ಬಳ ಮಗಳು, ಹೂವಿನಾಗ ಬೆಳೆಸಿ ಹಣ್ಣಿನಾಗ ಜೋಪಾನ ಮಾಡಿದ ಗುರುಗಳೇ. ಅವಳ ಸಂತೋಷವೇ ನನ್ನ ಸಂತೋಷ ಗುರುಗಳೇ. ಆ ಮಾತನ್ನು ತಾವೇ ವಿಚಾರ ಮಾಡಿದರೆ ಬಹಳ ಸಂತೋಷವಾದಿತ್ತು ಗುರುಗಳೇ, ಸಂತೋಷವಾದಿತ್ತು.
ಓಹೋ, ಆಗಲಿ ಆಗಲಿ ರೇಣುಕರಾಜ, ನಿನ್ನ ಆಶೆದಂತೆ ಈ ಮಾತಿನ ವಿಚಾರ ಸ್ವತಃ ನಾನು ವಿಚಾರ ಮಾಡುತ್ತೇನೆ.
ಆಗಲ ಗುರುಗಳೇ.
ನಿನಗೆ ಜಯವಿಲ್ಲ ರೇಣುಕರಾಜ, ಹೋಗಿ ಬರುವಂತ ನಾವು.